ಸೊಸೆನ ಕತ್ತಿಡ್ಕೊಂಡ, ತುಂಬ ಗರ್ಭಿಣಿ. ಸೊಸೆ ಪರಿಸ್ಥಿತಿ ತುಂಬ ಸೀರಿಯಸ್ ಆಗಿದೆ ಸರ್ ನನ್ನದು.
9 ತಿಂಗಳು ಪ್ರೆಗ್ನೆಂಟ್ ಸ್ವಾಮಿ, ಅವ್ರ ಮೇಲೆ ಕೈ ಮಾಡಿದ್ರೆ ಅವ್ರಿಗೆ ಮಾನವೀಯತೆ ಅನ್ನೋದು ಏನಾದ್ರು ಇದೆಯಾ ಅವ್ರಿಗೆ? ಕಡ್ಡಿ ಬಾಬು ಕತ್ತಿಸ್ಕೋಕೆ ಬಂದಿದ್ದಾನೆ, ಮೋಹನ್ ಬಂದು ಕಲ್ಲೆತ್ಕೊಂಡು ಬಂದಿದ್ದಾನೆ ಹೊಡೆಯೋಕ್ಕೆ.
Bengaluru ಯಾವಾಗ IT BT city ಆಯಿತು, ಬೆಂಗಳೂರು ಸುತ್ತಮುತ್ತಲು ಇಂಚಿಂಚು ಭೂಮಿಗೂ ಕೂಡ ಚಿನ್ನದ ಬೆಲೆ ಬಂತು. ಈ ಒಂದು ಭೂ ವಿವಾದಗಳಿಂದಾಗಿ ಸಂಬಂಧಗಳು, ಸ್ನೇಹವು ಎಲ್ಲವೂ ಕೂಡ ಅಳಿಸಿ ಹೋಗ್ತಿವೆ. ಅಂತಹದ್ದೇ ಒಂದು ಭೂಮಿಯ ಅಳತೆ ಮಾಡುವಂತ ಸಂದರ್ಭದಲ್ಲಿ ಅಲ್ಲೇ ಇದ್ದಂತಹ ತುಂಬು ಗರ್ಭಿಣಿಯನ್ನ ಸಹಿ ಮಾಡುವಂತೆ ಒತ್ತಾಯಿಸಿದ್ದಾರೆ. ನಾನ್ಯಾಕ್ ಸಹಿ ಮಾಡ್ಲಿ, ಮನೆಯಲ್ಲಿ ಯಾರು ದೊಡ್ಡವರು ಇಲ್ಲ ಅಂತೇಳಿ ಆಕೆ ಪರಿಪರಿಯಾಗಿ ಹೇಳಿದ್ರು ಕೂಡ ಆಕೆಯ ಮೇಲೆ ದೌರ್ಜನ್ಯ ಮಾಡಿ ಆಕೆಯನ್ನ ಎಳೆದಾಡಿ ಆಕೆಯ ಮೇಲೆ ಹಲ್ಲೆ ನಡೆಸಿರ್ತಕ್ಕಂಥ ಘಟನೆ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಸರ್ಜಾಪುರ ಹೋಬಳಿಯ ಚಿಕ್ಕನೆಕ್ಕುಂದಿ ಗ್ರಾಮದಲ್ಲಿ ನಡೆದಿದೆ. ಇಲ್ಲಿನ ಅಶೋಕ್ ಪತ್ನಿಯಾಗಿರ್ತಕ್ಕಂಥ ರುಕ್ಮಿಣಿ ಈಕೆ ತುಂಬು ಗರ್ಭಿಣಿಯಾಗಿದ್ಲು. ಪಕ್ಕದ ಜಮೀನಿನವರಾದಂಥ ಕಡ್ಡಿ ಬಾಬು, ನಾಗರಾಜ, ಶ್ರೀನಿವಾಸ್, ಮೋಹನ್ ಎಂಬುವರು ಭೂಮಿಯನ್ನ ಅಳತೆ ಮಾಡ್ತಾ ಇದ್ರು. ಇದಕ್ಕೆ ಸಹಿ ಮಾಡು ಅಂತ ಹೇಳಿದ್ದಾರೆ. ಮನೆಯ ಯಜಮಾನನ್ನ ಕೇಳ್ಬೇಕಾ, ಇಲ್ಲವೇ ಅಲ್ಲಿರ್ತಕ್ಕಂಥ ಮನೆಯಲ್ಲಿರ್ತಕ್ಕಂಥ ಮಹಿಳೆಯರನ್ನ ಕೇಳ್ಬೇಕಾ? ಅವರು ಬೇಕಂತಲೇ ಈ ಒಂದು ಕಿರಿಕಿರಿಯನ್ನ ಮಾಡಿದ್ದಾರೆ. ಆಕೆ ತುಂಬು ಗರ್ಭಿಣಿ ಆಗಿದ್ರು ಕೂಡ ಹಿಂದು ಮುಂದು ನೋಡದೆ ಆಕೆಯ ಮೇಲೆ ಹಲ್ಲೆ ನಡೆಸಿದ್ದಾರೆ. ಆಕೆಯ ಸ್ಥಿತಿ ಗಂಭೀರವಾಗಿದೆ. ಕೂಡಲೇ ಆಸ್ಪತ್ರೆಗೆ ಸೇರಿಸಿದ್ದಾರೆ. ವೈದ್ಯರೇ ಆಕೆ ಇದೀಗ ಗಂಭೀರ ಪರಿಸ್ಥಿತಿಯಲ್ಲಿದ್ದಾಳೆ ಎನ್ನುವಂತಹ ಮಾಹಿತಿಯನ್ನ ನೀಡಿದ್ದಾರೆ. ಈ ಒಂದು ಘಟನೆಯು ಮೊಬೈಲ್ ಅಲ್ಲೂ ಕೂಡ ಸೆರೆಯಾಗಿದೆ. ಯಾವ ರೀತಿಯಾಗಿ ಗಲಾಟೆ ಮಾಡಿದ್ರು, ಆಕೆ ಯಾವ ರೀತಿಯಾಗಿ ಅಂಗಲಾಚ್ತಿದ್ದಾಳೆ ಅನ್ನೋದನ್ನ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಅಲ್ಲ ಸರ್, ಒಂದು ಅಧಿಕಾರಿ ಮುಂದೆನೆ ಹೆಂಗಸರು ಹೊಡ್ಯಕ್ ಬರ್ತಾನೆ ಅಂದ್ರೆ ಇನ್ನೆಷ್ಟು ಧೈರ್ಯ ಇರ್ಬೇಕು ಹೇಳಿ ನೀವೇ. ಹಾಂ, ನೀವು ಒಂದು ಅಧಿಕಾರಿ ಅಲ್ಲ, ಒಂದು ಹೆಂಗಸರು ನೀನು ಇಲ್ಲಿ ನಿಂತಿದ್ಯಾ, ಅಲ್ಲೇ ಹೊಡ್ಯಕ್ ಬರ್ತಾನೆ ಅಲ್ಲ. ಹಾಂ, ಅಲ್ಲ ಸರ್, ಒಂದು ಅಧಿಕಾರಿ ಮುಂದೆನೆ ಹೆಂಗಸರು ಹೊಡ್ಯಕ್ ಬರ್ತಾನೆ ಅಂದ್ರೆ ಇನ್ನೆಷ್ಟು ಧೈರ್ಯ ಇರ್ಬೇಕು ಹೇಳಿ ನೀವೇ. ಹಾಂ, ನೀವು ಒಂದು ಅಧಿಕಾರಿ ಅಲ್ಲ, ಒಂದು ಹೆಂಗಸರು ನೀನು ಇಲ್ಲಿ ನಿಂತಿದ್ಯಾ, ಅಲ್ಲೇ ಹೊಡ್ಯಕ್ ಬರ್ತಾನೆ ಅಲ್ಲ. ಹಾಂ,
ನಾನು ಸಾಕ್ಷಿಗೆ ಸೈನ್ ಹಾಕಿದ್ರೆ ಆಯಮ್ಮ ಜಮೀನ್ ಸೈನ್ ಹಾಕ್ಬಿಡ್ಬೇಕು. ಅಯ್ಯೋ,
ಏನಾ? ಓ.
నువ్వాడ ఇడో దేవుడికి నువ్వు నాలుగడి లీక్ ఇడిపించుకునే నువ్వు ఎవరంటే వాళ్ళు పోయి ఖాళీ చెక్కి మీ ఇంటికి మాత్రమా ఆడ కాంపౌండ్ ఎత్తుకా నువ్వు పోయాడా? అందరికి ఇడిపించుకొని నీకు ఇడిపించుకున్నప్పుడు కష్టపడి నువ్వు పోయి రెడీ చేసుకో. చూడు వాళ్ళు అయ్యో అది ఇడ్లేదంటే ఎవరు పోతా వాళ్ళే కరెక్టా? అది ఇడ్లేదంటే ఎవరు పోయాక ఎవరు పోయాకైతాము.
ಇನ್ನು ಈ ಭಾವಚಿತ್ರಗಳಲ್ಲಿ ಕಾಣಿಸ್ತಾ ಇರ್ತಕ್ಕಂತಹವರೇ ಕಡ್ಡಿ ಬಾಬು, ನಾಗರಾಜ, ಶ್ರೀನಿವಾಸ ಮತ್ತು ಮೋಹನ್ ಇವರುಗಳೇ ಹಲ್ಲೆ ನಡೆಸಿರ್ತಕ್ಕಂಥದ್ದು. ಆಕೆ ತುಂಬು ಗರ್ಭಿಣಿ ಎನ್ನುವಂಥದ್ದು ನೋಡದೆ ಆಕೆಯ ಮೇಲೆ ಹಲ್ಲೆ ನಡೆಸಿದ್ದಾರೆ. ಅದರಿಂದ ಸಹಜವಾಗಿಯೇ ಗಾಬರಿಗೊಂಡಂತ ರುಕ್ಮಿಣಿ ರಕ್ತದ ಒತ್ತಡ ಹೆಚ್ಚಾಗಿ ಈಗ ಆಕೆಗೆ ಕೂಡಲೇ ಆಕೆಯನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಮತ್ತೊಂದು ಆಸ್ಪತ್ರೆಗೆ ರವಾನಿಸಿದ್ದಾರೆ. ಈ ಒಂದು ಹಲ್ಲೆಯನ್ನು ನಡೆಸಿರ್ತಕ್ಕಂಥವ್ರು ಈ ಹಿಂದೆ ಈ ಎರಡೂ ಕುಟುಂಬ ಅಶೋಕ್ ರೆಡ್ಡಿ ಮತ್ತು ನಂಜುಂಡ್ ರೆಡ್ಡಿ ಉರುಫ್ ಅಪ್ಪೋಡು ಕುಟುಂಬದ ನಡುವೆ ವಿವಾದ ಇತ್ತು. ಈ ಒಂದು ವಿವಾದ ಇದೀಗ ಈ ರೀತಿಯಾದಂತಹ ಹಲ್ಲೆಯ ಮೂಲಕವೇ ಅವರನ್ನ ಎದುರಿಸುವಂತಹ ಮತ್ತು ಇನ್ನು 5 ತಿಂಗಳಲ್ಲಿ ನಿಮ್ಗೆ ಏನ್ ಮಾಡ್ತೀವೋ ನೋಡಿ ಅಂತ ಹೇಳಿ ಈ ಕಡ್ಡಿ ಬಾಬು, ನಾಗರಾಜ ಇವರುಗಳು ಅವಾಜ್ ಬೇರೆ ಹಾಕಿದ್ದಾರಂತೆ. ಈ ಒಂದು ಘಟನೆಯ ಬಗ್ಗೆ ರುಕ್ಮಿಣಿಯ ಅತ್ತೆ ರತ್ನಮ್ಮ ಏನ್ ಹೇಳಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ನಮ್ಮ ಮೇಲೆ ಹಲ್ಲೆ ಮಾಡಿದ್ದು ಏನಕ್ಕಂದರೆ, ಅಕ್ಕಪಕ್ಕ ಗ್ರಾಮ ಠಾಣಾ ಸರ್ವೆ ಮಾಡೋಕೆ ಬಂದರು. ನಮ್ಮ ಹೊಲ್ಸುಟ್ರು ಈ ಕಡೆ ನಮ್ಮದು, ಆ ಕಡೆ ನಮ್ಮದು, ಮಧ್ಯದಲ್ಲಿ ಅವ್ರದ್ದು ಇರೋದು. ಅವ್ರೇನು ಮಾಡಿದ್ರು ಅಂದ್ರೆ ಅಲ್ಲೇ ಇದು ಮಾಡೋಕೆ ಬಂದಾಗ ಎಲ್ಲ ಸರ್ವೆ ಮಾಡಿಬಿಟ್ಟು ಈಗ ನಮ್ಗೆ ಸೈನ್ ಮಾಡಿ ಸೈನ್ ಮಾಡಿ ಅಂತ ಒತ್ತಾಯ ಮಾಡ್ತಾಯಿದ್ರು. ಆ ಹುಡ್ಗಿನ ನಾವು ಇದ್ಕೊಂಡು ನಾವು ಸೈನ್ ಮಾಡಲ್ಲ, ಯಾಕೆ ಮಾಡಬೇಕು, ನಾವು ದೊಡ್ಡವ್ರು ಯಾರೂ ಇಲ್ಲ, ನಾವು ಯಾಕೆ ಸೈನ್ ಮಾಡಬೇಕು ಅಂತ ಬೈತಾಯಿದ್ವಿ. ಅದರಿಂದ ಅವ್ರು ಬಂದುಬಿಟ್ಟು ಯಾಕೆ ಮಾಡಲ್ಲ, ನಿಮ್ಮ ಅಪ್ಪಂದ ನಿಮ್ಮ ತಾತಂದ, ನಮ್ಮದು ನಮ್ಮ ತಾತಂದು ಅಂತ ದೌರ್ಜನ್ಯ ಮಾಡಿ ಕಡ್ಡಿಯವರೆಲ್ಲ ದೌರ್ಜನ್ಯ ಮಾಡಿ ಅವ್ರ ಅಂತಮ್ಮ ನಾಗರಾಜು ಕಡ್ಡಿ ಅವರೆಲ್ಲ ನಾಗರಾಜೆಲ್ಲ ಕಡ್ಡಿ ಇವನು ಮುಂಡ್ರ ಇವನು ಶ್ರೀನಿವಾಸು ಅವನು ಇವನು ಇನ್ನೊಬ್ಬನು ಚಿನ್ನ ಅಂತ ಬಾಬು ಅಂತ ಅವರ ಮೋಹನ್ ಅವರೆಲ್ಲ ಸೇರ್ಕೊಂಡು ಮೋಹನ್ ಆಮೇಲೆ ಬಂದುಬಿಟ್ಟು ಕಲ್ಲು ತಗೊಂಡು ಓಡಿ ಬಂದ. ಅವನು ಓಡಿ ಬಂದು ಕಲ್ಲು ಕೈಲಾಗಿ ಇಟ್ಕೊಂಡಿದ್ದ. ನಾವು ಈ ಥರ ಯಮ್ಮನ ಎಲ್ಲಿ ಬಿದ್ದೋಗ್ಬಿಡ್ತಾಳೆ ಯಮ್ಮನಂದ್ರು ನನ್ಗೆ ಭಯ ಆಯಿತು, ನೀನು ಹೋಗಮ್ಮ ಪಕ್ಕ ಹೋಗೋ ಅಂದ್ಬಿಟ್ಟು ಆ ಬಂದು ಆನ ಬಂದು ಕತ್ತಿಂಗೆ ಹಿಡ್ಕೊಂಡು ಹೊಡಿತೀನಿ ಹೊಡೆದು ಕತ್ತಿ ಹಿಡ್ಕೊಂಡ.
ನಿಮ್ಮ ಸೊಸೆನಾ?
ಸೊಸೆನ ಕತ್ತಿ ಹಿಡ್ಕೊಂಡ, ತುಂಬ ಗರ್ಭಿಣಿ.
ಹಾಂ.
ಹೊಡಿತೀನಿ ಹೊಡಿತೀನಿ ಅಂದರೆ ಯಾಕೆ ಹೊಡಿತೆ, ಹೊಡೆದು ನೋಡಿ ಹೊಡೆದು ನೋಡಿ ಆಯಮ್ಮ ಸ್ವಲ್ಪ ರೋಪ್ ಮಾಡಿದ್ಲು. ರೋಪ್ ಮಾಡಿದ್ಮೇಲೆ ಯಾಕೆ ಹೊಡಿತೆ ನಾನು ಅಂದಾಗ ನೀನು ಯಾವಳ ಕೇಳೋದಕ್ಕೆ, ನೀನು ಎಲ್ಲಿಂದ ಬಂದಿದ್ದಿ ನೀನು ಅಂದು ನೋಡಿ 5 ತಿಂಗಳಲ್ಲಿ ನೀನು ಏನು ಮಾಡಿ ನೋಡ್ತೀನಿ ಮಾಡ್ತೀನಮ್ಮ ಅಂತ ಹೇಳ್ಬಿಟ್ಟು ನನ್ನ ಮೇಲೆ ದೌರ್ಜನ್ಯ ಮಾಡ್ದೆ. ಮಾಡ್ಕೋವಾಗ ಏನು ಮಾಡ್ದೆ ಮಾಡೋದು, ನಾನು ನನ್ನ ಮೊಮ್ಮಗಳು ಸೊಸೆನೂ ಆಗ್ಬೇಕು ಮೊಮ್ಮಗಳು ಆಗಬೇಕು, ನೀವು ನಾವು ಹುಟ್ಟು ಬೆಳೆದಿರೋಳು ನಾನು, ನೀನು ಯಾವನ ಕೇಳೋಕೆ ನಾನು ಸ್ವಲ್ಪ ಇದು ಮಾಡಿದೆ. ಮಾಡಿದ್ಕೆ ಅವನು ನೋಡಿ 5 ತಿಂಗ್ಳಿಗೆ ಏನು ಮಾಡ್ತೀನಿ ಅಂದ್ಕೊಂಡು ಹೋಗ್ಬಿಟ್ಟ ಅವನು.
ಈಗ ನಿಮ್ಮ ಸೊಸೆ ಪರಿಸ್ಥಿತಿ ಹೆಂಗಿದೆ ಈಗ?
ಇವರು ಸೊಸೆ ಪರಿಸ್ಥಿತಿ ಸಣ್ಣ ತುಂಬ ಸೀರಿಯಸ್ ಆಗಿದೆ ಸರ್. ನಮ್ಮದು ಡಾಕ್ಟ್ರ್ ಏನಂತಾರೆ ಗೊತ್ತಂದರೆ ತುಂಬ ಸೀರಿಯಸ್, ಹೊಟ್ಟೆ ಹೊಟ್ಟೆ ಮಗ ಸಣ್ಣ ಸೀರಿಯಸ್ ಆಗಿದೆ, ತಕ್ಷಣ ಆಪ್ರೇಷನ್ ಮಾಡಿ ಮಗನ ತೆಗಿಬೇಕು, ಉಸಿರಾಟ ಕಮ್ಮಿ ಆಗಿಬಿಟ್ಟಿದೆ, ಇದಾಗ್ಬಿಟ್ಟಿದೆ ಅವ್ರಿಗೆ ಅಂತೇಳ್ಬಿಟ್ಟು ಡಾಕ್ಟ್ರ್ ಹೇಳ್ತಾ ಇದ್ದಾರೆ.
ಡಾಕ್ಟ್ರ್ ಏನು ಹೇಳ್ತಾರೆ?
ನಮ್ಗೆ ಅಷ್ಟೊಂದು ಇದು ಇಲ್ಲ, ಇವಾಗ ಬಂದುಬಿಟ್ಟಿದ್ದೀವಿ. ಏನೋ ಯಾರನ್ನ ಸಹಕಾರ ಮಾಡ್ದಾನು ನಾವು ಅದನ್ನು ಇದು ಮಾಡ್ಕೊಬೇಕು ಸರ್. ನಾವು ತುಂಬ ಭಯ ಆಗ್ತಾಯಿದೆ ನಮ್ಗೆ, ಅಷ್ಟೊಂದು ಕಷ್ಟ ಕೊಡ್ತಾಯಿದ್ದಾರೆ ಅಲ್ಲಿ.
ಹ್ಞೂ
ಎಲ್ಲ ಆಚೆ ಕಡೆ ಹೋಗೋಕ್ಕೂ ಭಯ ಆಗ್ಬಿಟ್ಟಿದೆ ನಮಗೆ.
ಹ್ಞೂ ಹ್ಞೂ
ಇವಾಗ ಮತ್ತೆ ಸಾಯಂಕಾಲ ಅವ್ರು ಹೋಗಿ ಮನೆಗೆ ಹೋಗಿ ಬಂದ ಮೇಲೆ
ಅದೇ ಥರ ರೌಡಿಸಮ್ ಮಾಡೋದು.
ಏನಂದ್ರೆ ಜಮೀನು ವಿಚಾರಕ್ಕೆ ಇಷ್ಟೆಲ್ಲ ಮಾಡ್ತಾರೆ?
ಜಮೀನು ಸರಕ್ಕೆ ಇಷ್ಟ ಮಾಡ್ತಾಯಿರೋದು.
ಸರ್ವೆ ನಂಬರ್ 55 ಸಬ್ 2 ವಿಚಾರವಾಗಿ.
50 ವರ್ಷ 5 ಸಾವಿರದಿಂದ 5 ಸಾವಿರದಿಂದ ಇಷ್ಟು ವರ್ಷದಿಂದನೂ ಮಾಡ್ತಾಯಿರೋದು, ಅದೇ ಕೆಲಸನೇ ಮಾಡ್ತಾಯಿರೋದು. ಇದು ಒತ್ತು ಮಾಡಿದ್ರೆ ನಾವು ಆಚೆ ಕಡೆ ಹೋಗೋಕ್ಕೂ ನಮ್ಗೆ ಭಯ ಆಗುತ್ತೆ.
ನಿಮ್ಮ ಹೆಸರಮ್ಮ?
ರತ್ನಮ್ಮ ಅಂತ ನನ್ನ ಹೆಸರು.
ಒಟ್ಟಿನಲ್ಲಿ ಭೂಮಿಗಾಗಿ ಯಾರನ್ ಬೇಕಾದ್ರೂ ಕೂಡ ಹೆದರಿಸಬಹುದು, ಯಾರ ಮೇಲೆ ಬೇಕಿದ್ರು ಅಲ್ಲೇ ನಡೆಸಬಹುದು ಅನ್ಕೊಂಡಿರ್ತಕ್ಕಂಥ ಇಂಥ ದುಷ್ಟರಿಗೆ ಪೊಲೀಸ್ನವರು ಯಾವ ರೀತಿಯಾದಂತಹ ಕ್ರಮ ತೆಗೆದುಕೊಳ್ತಾರೆ ಅನ್ನುವಂಥದ್ದು ಇದೀಗ ಯಕ್ಷ ಪ್ರಶ್ನೆ ಆಗಿದೆ.
ಸರ್ವೆ ನಂಬರ್ 55/2 ವಿಚಾರವಾಗಿ ನಮಗೂ ಕಡ್ಡಿಬಾಬು ನಂಜುಂಡ ರೆಡ್ಡಿ ಅವ್ರಿಗೂ ತಕರಾರು ನಡೀತಾ ಇದ್ದು, ಕೋರ್ಟಲ್ಲಿ ಕೇಸು ಸಹ ನಡೀತಾ ಇದೆ. ಇದೇ ವಿಚಾರವಾಗಿ ನಾವು ಅವ್ರ ವಿಚಾರಕ್ಕೆ ನಾವು ಹೋಗ್ತಾ ಇಲ್ಲ, ನಮ್ಮ ವಿಚಾರಕ್ಕೆ ಅವ್ರು ಬರ್ದಾರ ಥರ ನಾವು ಸುಮ್ಮನಿದ್ವಿ. ಆದರೆ ನಮ್ಮ ಚಿಕ್ಕನಕಲ್ ಗ್ರಾಮ ಸರ್ವೆ ಚಿಕ್ಕನ ಗ್ರಾಮದಲ್ಲಿ ಕಣೇಶ್ ಮಾರಿ ಜಮೀನಲ್ಲಿ ಬೇರೆ ಯಾರೋ ಜಮೀನು ತಗೊಂಡಿದ್ದ ಆ ಜಮೀನು ವಿಚಾರವಾಗಿ ಪಂಚಾಯತಿ ಕಡೆಯಿಂದ ಸರ್ವೆಗೆ ಬಂದಿದ್ದರು. ಸರ್ವೆ ಬಂದಂಥ ಸಮಯದಲ್ಲಿ ಆಗ ಅವ್ರು ಸರ್ವೆ ಮಾಡಿದಾಗ ಆಜು ಬಾಜು ಸೈನ್ ಹಾಕ್ಸ್ಬೇಕಂತ ಕೇಳಿದಾಗ ನಾವೆಲ್ಲೇ ಇರೋದ್ರಲ್ಲಿ ನಮ್ಮ ಹೆಂಗಸರು ಸೈನ್ ಹಾಕ್ಬೇಕಂತ ಹೋದಾಗ ನೀವು ನಮ್ಮ ಹೆಂಗಸ್ರ ಮೇಲೆ ಹೊಡೆಯೋಕೆ ಬಂದು ಕತ್ತಿಸ್ಕೋಕೆ ಬಂದು ತೊಂದರೆ ಕೊಟ್ಟಿರ್ತಾರೆ ಸ್ವಾಮಿ. ಸಾಯ್ಸೋಕೆ ಟ್ರೈ ಮಾಡ್ತಾರೆ. ನಮ್ಮ ತಾಯಿಯವ್ರು ಬಂದು ಅವ್ರನ್ನ ತಳ್ಳಿ ಕಾಪಾಡಿರ್ತಾರೆ. ಅದರಿಂದ ಅವ್ರ ಮೇಲೆ FIR ಹಾಕಿ ಅವ್ರನ್ನ ಅರೆಸ್ಟ್ ಮಾಡಬೇಕು ದಯಮಾಡಿ ಕೇಳ್ಕೊತಾ ಇದ್ದೀವಿ ಸ್ವಾಮಿ. ಅವತ್ತು 9 ತಿಂಗಳು ಪ್ರೆಗ್ನೆಂಟ್ ಸ್ವಾಮಿ. ಅವ್ರ ಮೇಲೆ ಕೈ ಮಾಡಿದ್ರೆ ಅವ್ರಿಗೆ ಮಾನವೀಯತೆ ಅನ್ನೋದು ಏನಾದ್ರು ಇದೆಯಾ? ಅವ್ರಿಗೆ ಮಾನ ಮರ್ಯಾದೆ ಏನಾದ್ರು ಏನೂ ಇಲ್ಲ. ಬೇಕಂದು ಒಬ್ಬಂಟಿಗರು ನಾವು ನಮ್ಮ ಮೇಲೆ ಬೇಕಂದು ದೌರ್ಜನ್ಯ ಮಾಡ್ತಾ ಇದ್ದಾರೆ. ಅದೇ ಮನಸ್ಸಿನಲ್ಲಿ ಇಟ್ಕೊಂಡು ಅವ್ರ ವಿಚಾರ ಆಲ್ರೆಡಿ ಅವ್ರ ಮೇಲೆ FIR ಆಗಿದೆ, FIR ಆಗಿ ಕೇಸ್ ಆಗಿದೆ. ಆ ಕೇಸ್ ವಿಚಾರ ನಡೀತಾ ಇದೆ. ಅವ್ರನ್ನ ಅರೆಸ್ಟ್ ಮಾಡ್ಬೇಕಂತ ಇದಾರು ಮಾಡಿದಾಗ ಅವ್ರು ಹೈಕೋರ್ಟಿಂದ ಆರ್ಡರ್ಸ್ ತಂದಿದ್ದು, ಸ್ಟೇ ಆರ್ಡರ್ ತಂದಿದ್ರೆ ಎಲ್ಲ ಅರೆಸ್ಟ್ ಮಾಡಿಬಿಡ್ತಾರೆ ಅಂತೇಳಿ ಅವ್ರನ್ನ ಆಲ್ರೆಡಿ FIR ಆಗಿದೆ. ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಬೇಕು ಬೇಕಂದ್ರೆ ತಗೋ ಮಾಡೋದು, ದಾರಿಯಲ್ಲಿ ಹೋಗಿ ಅಡ್ಡ ಹಾಕೋದು, ಗಲಾಟೆಗಳು ಮಾಡೋದು. ಈಗ ನಾವು ಮನೇಲಿ ಯಾರು ಇಲ್ದಿರೋ ಟೈಮಲ್ಲಿ ನಮ್ಮ ಹೆಂಗಸ್ರಲ್ಲಿ ಈ ಥರ ಎಲ್ಲ ಮಾಡಿದ್ದಾರೆ. ಯಾರು ಸ್ವಾಮಿ ಜವಾಬ್ದಾರರು? ನಾವು ಕತ್ತಿ ಸಾಯಿಸ್ಬಿಡ್ತಾ ಇದ್ರು. ಅವ್ರು ಕಡ್ಡಿ ಬಾಬು ಕತ್ತಿಸ್ಕೋಕೆ ಬಂದಿದ್ದಾನೆ, ಮೋಹನ್ ಬಂದು ಕಲ್ಲೆತ್ಕೊಂಡು ಬಂದಿದ್ದಾನೆ ಹೊಡೆಯೋಕ್ಕೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.